ನಮ್ಮದೇ ಸಮಾಜದವರಾದ ಶಿವಕುಮಾರ್ ಸಾಗರ್ ಎನ್ನುವ ವ್ಯಕ್ತಿ ಸಮಾಜದಲ್ಲಿ ಶಾಂತಿ ಭಗ್ನ ಮಾಡುವ ಕೆಲಸ ಮಾಡ್ತಿದ್ದು, ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ಸಾರಾಂಶವಾಗಿ ಎಲ್ಲ ತಿಳಿಸಿದ್ದೇವೆ. ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ತಗೊಂಡು SC ವಲಯ ಅಂತಕ್ಕಂಥ ಸರ್ಟಿಫಿಕೇಟ್ ತಗೊಂಡು ನಮ್ಮ OBC ಸಮಾಜದವನಾಗಿದ್ದು ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ. ಅದು ಹ್ಯಾಂಗೆ ತೊಗೊಂಡಿದ್ದಾನೋ ಏನು ತೊಗೊಂಡಿದ್ದಾನೋ ಅದ್ರ ಬಗ್ಗೆ ತನಿಖೆ ಆಗಬೇಕು, ಅದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಮತ್ತು ಮಾನ್ಯ ಪೊಲೀಸ್ ಆಯುಕ್ತರು ಅವನಿಗೆ ಶೀಘ್ರದಲ್ಲೇ ಬಂಧಿಸಿ ಅವನ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಅವನ ಮೇಲೆ ಸುಮಾರು 15ರಿಂದ 20 ಪ್ರಕರಣಗಳು ದಾಖಲಾದವ ಎಲ್ಲ ಠಾಣೆಗಳಲ್ಲಿ, ಸ್ಟೇಷನ್ಗಳಲ್ಲಿ. ಮತ್ತು ಯಾರ್ಯಾರ ಬಲ್ಲಿ ಅವು ದುಡ್ಡಿನ ವ್ಯವಹಾರ ಮಾಡಿ ಏನೇನು ಬರ್ಕೊಂಡಿದ್ದಾನೋ ಮಾಡಿದಾನೋ ಅಂತ ಕಂಪ್ಲೇಂಟ್ ಕೊಡೋರು ಜನ ರೆಡಿ ಅದಾರ. ಬಟ್ ಒಂದೇ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಮಾಧ್ಯಮ ಮೂಲಕ, ಅವನ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಕಾನೂನು ರೀತಿಯಿಂದ ಕ್ರಮ ಕೈಗೊಂಡು ತನಿಖೆ ಮಾಡಬೇಕು. ನಮ್ಮ ಸಮಾಜದ ಎಲ್ಲ ಜನರಿಗೆ ಒಂದು 6 ಎಕರೆ 31 ಗುಂಟೆ ಆಸ್ತಿಯಲ್ಲಿ ಬಂದು ಕಬ್ಬಳಿಕೆ ಮಾಡಿ ಕೋರ್ಟ್ನಿಂದ ಡಿಗ್ರಿ ಮಾಡ್ಕೊಂಡು ಬಂದು ಮಾರ್ತರಾವ್ ಕಲ್ಯಾಣಕರ್ ಎನ್ನುವ ಹಿರಿಯರ ಹೆಸರ ಮೇಲೆ ನಮ್ಮ ಸಮಾಜ ಆಸ್ತಿ ಇತ್ತು. ಆವಾಗ ಅವರು 1973ರಲ್ಲಿ 72ರಲ್ಲಿ ನಮ್ಮ ಸಮಾಜ ಖಜಾಂಚಿಗಳಾಗಿರ್ತಾರೆ ಅವರು. ಅವಾಗ ಅವ್ರ ಹೆಸರನ್ನ ಆಸ್ತಿ ತಗೊಂಡು ಎಲ್ಲರೂ ಪ್ಲಾಟ್ ಹಾಕೊಂಡು ಎಲ್ಲರೂ ಮನೆ ಮಾಡಿ ಉಪಜೀವನ ನಡ್ಸ್ಕೊಂಡು ನಡೆದಾರ. ಆದರೂ ಕೂಡ ಈ ಮನುಷ್ಯ ಬಂದು ತಮ್ಮ ಹೆಸರು ಒಂದು ಸಣ್ಣ ಒಂದು ಡೂಪ್ಲಿಕೇಟ್ ಒಂದು ಸಂಘಟನೆ ಮಾಡಿ, ಆ ಸಂಘಟನೆ ಹೆಸರು ಮೇಲೆ ಡಿಗ್ರಿ ಮಾಡ್ಕೊಂಡಿದ್ದಾನ. ನಮ್ಮಲ್ಲಿ ಬಂದು ಸಮಾಜ ಖಾಟಿಕ್ ಸಮಾಜದವನು ಅಂತಾನ, ನಮ್ಮಲ್ಲಿ ಬಂದು ಖಾಟಿಕ್ ಸಮಾಜದವನು ಅಂತಾನ, ಮತ್ತು ಇಲ್ಲಿ ಹೊರಗೆ ಬಂದು ನಾ SC ಇದ್ದೀನಿ ಅಂತಾನ. ಈಗಾಗಲೇ ಅದು SC certificate ಪಡ್ಕೊಂಡಿದ್ದಾನ, SC certificate ತೊಗೊಂಡ ಈಗಾಗಲೇ. ಮತ್ತು ಒಂದು SC ರಿಸರ್ವೇಷನ್ದಾಗ GDA plot allot ಮಾಡ್ಕೊಂಡಿದ್ದಾನ. ಆಲಿಶಾನ್ ಬಂಗ್ಲೆ ಕೂಡ ಕಟ್ಟಿದ್ದಾನೆ ಅಲ್ಲಿ. GDA plot allot ಮಾಡ್ಕೊಂಡು ಆಲಿಶಾನ್ ಬಂಗ್ಲೆ ಕೂಡ ಕಟ್ಟಿದ್ದಾನ. ಅದೆಲ್ಲ ತನಿಖೆ ಆಗಬೇಕು. ತನಿಖೆ ಆಗಿ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಮತ್ತು ಸಾರ್ವಜನಿಕರಿಗೆ ಏನು ಅವ ಏನು ಡಿಸ್ಟರ್ಬ್ ಮಾಡಕತ್ತಾನ ಅದನ್ನು ಕೂಡ ಮಟ್ಟ ಹಾಕಬೇಕು. ಮತ್ತು ಪೊಲೀಸ್ ಆಯುಕ್ತರು ಮತ್ತು ಅವನ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ತಮ್ಮಲ್ಲಿ ಈ ಮಾಧ್ಯಮ ಮೂಲಕ ಕೇಳ್ತೀನಿ. ಆ ಒಂದು ಭಾವಚಿತ್ರ ಫೋಟೋ ಚಿತ್ರ ಇಲ್ಲಿದೆ.
ಪ್ಲಾಟಿಗೆ 9 ಲಕ್ಷ ಕೇಳಕತ್ತ.
ಒಂದು ಪ್ಲಾಟಿಗೆ 9 ಲಕ್ಷ ಜನರ ಬಳಿ ಬೇಡ್ತಾನ ಅವನು. ಮತ್ತು ಕೋರ್ಟ್ ಆರ್ಡರ್ದಾಗ ತೋರಿಸ್ತಾನೆ, 9 ಲಕ್ಷ ನೀವು ಕೊಡಲೇಬೇಕು, ನಿಮ್ಮನ್ನ ಪ್ಲಾಟ್ ಒರಿಜಿನಲ್ ಪೇಪರ್ ಮಾಡ್ಕೊಡ್ತೀನಿ ಹಂಗಂತೇಳಿ. ಈಗಾಗಲೇ 60 ವರ್ಷದ ಜನ ಮನೆ ಕಟ್ಟಲ್ಲಿ ವಾಸ ಮಾಡಕತ್ತಾರ, ಅಂಥವ್ರಿಗೆ ಬಂದು ಬ್ಲ್ಯಾಕ್ ಮೇಲ್ ಮಾಡಕತ್ತಾರ. ಅವ ಒಬ್ಬನೇ ಅಲ್ಲ, ಅವನ ಜೊತೆ ಸುಮಾರು ಒಂದು 10-12 ಜನ ಅರ. ಅವ್ರ ಹೆಸರಪ್ಪ ಅಂದ್ರ ರುಕ್ಮಯ್ಯ ಕಾಂಬ್ಳೆ ಏನ್ರಿ, ನರೇಂದ್ರ ನಾಗರ್ಕಾರೆ, ನರೇಶ್ ಕುಮಾರ್ ನಾಗರ್ಕಾರೆ, ರವಿಕುಮಾರ್ ಕಲಾಲತ, ಪ್ರಕಾಶ್ ನಾಗಲ್ಕಾರೆ. ಪ್ರಕಾಶ್ ನಾಗರ್ಕಾರೆ ದೊಡ್ಡ ಕಾಳಿವ. ಇವ ರಸ್ತೆ ಮೇಲೆ ಓಡಾಡಿ ಕಾರ್ಪೊರೇಷನ್ SI ಇದ್ರಿ ಅಂತೇಳಿ ರಸ್ತೆ ಮೇಲೆ ಹಳ್ಳ ಮತ್ತು ರೇತಿ ಗೋಯ ಮಾಡ್ಕೊಂಡು ಹೋಗ್ತಾನ.
ಏನ್ರಿ. ಅದು ಅಲ್ಲದೇನೆ ಇವರು ಮೀನಾಕ್ಷಿ ಕಲಾಲ್, ಸುರೇಶ್ ಎಸ್ ಚಕೋಲೆ, ಏನ್ರಿ, ವಿಜಯ್ ಕುಮಾರ್ ಗಣೇಶ್ಕರ್, ಮಾನೋಜಿ ನವಲ್ಕರ್, ಶ್ರೀನಿವಾಸ್ ಗೋಡ್ಕೆ ಮತ್ತು ವಿಠ್ಠಲ್ ರಾವ್ ನಾಗಭೂಷಂಗೆ, ಇವೆಲ್ಲ 12 ಕಳ್ಳರು ಸೇರಿ ನಮ್ಮ ಸಮಾಜದಲ್ಲಿ ಶಾಂತಿ ಭಂಗ ಮಾಡಕತ್ತಾರ. ಇವ್ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು. ಕಾನೂನು ಕ್ರಮ ಕೈಗೊಂಡು ಮುಂದಿನ ತನಿಖೆ ನಡೆಸಬೇಕಂತೇಳಿ ಈ ಮಾಧ್ಯಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಟೋಟಲ್ ಅಂದ್ರೆ ಎಷ್ಟು ಹಗರಣ ಮಾಡ್ಯಾರ್ರಿ?
ಆ ಮಾಡಿದ ಸಂಘದ ಹೆಸರು ಕಲಬುರಗಿ ಜಿಲ್ಲಾ ಖಾಟಿಕ್ ಸಮಾಜ ಅಂತೇಳಿ. ನಮ್ಮದು ಕಲಬುರಗಿ ಜಿಲ್ಲಾ ಖಾಟಿಕ್ ಸಮಾಜ ಅಲ್ಲ, ಸೂರ್ಯವಂಶಿ ಕ್ಷತ್ರಿಯ ಕಲಾಲ್ ಖಾಟಿಕ್ ಸಮಾಜ ಅದ.
ಇದು ನಮ್ಮ ಒರಿಜಿನಲ್ ಡಾಕ್ಯುಮೆಂಟ್ಸ್ ನಮ್ಮ ಸಮಾಜದ.
1972ರಾಗ ನಮ್ಮ ಸಮಾಜ ರಿಜಿಸ್ಟ್ರೇಷನ್ ಮಾಡಿದ. ಸೂರ್ಯವಂಶಿ ಕ್ಷತ್ರಿಯ ಕಲಾಲ್ ಖಾಟಿಕ್ ಸಮಾಜ ಅಂತ ನಮ್ಮ ಸಮಾಜದ. ಅವ ಕಲಬುರಗಿ ಖಾಟಿಕ್ ಸಮಾಜ ಮಾಡಿ ಜನರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಮಾಡಕತ್ತಾನ. ಇದು ಮಟ್ಟ ಆಗಬೇಕು. ಮೊನ್ನೆ ಜಿಲ್ಲಾಧಿಕಾರಿ ಆಗಿರ್ಬೋದು, ಪೊಲೀಸ್ ಆಯುಕ್ತರಾಗಿರ್ಬೋದು, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು ಮತ್ತು ಪೊಲೀಸ್ ACP ಅವರಾಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕಾದ್ರೆ ವಿನಂತಿ. ಅವ ಮೂಲತಃ ಆಂಧ್ರದವ್ರಿ, ಮೂಲತಃ ಆಂಧ್ರದವ, ಇಲ್ಲಿದವ ಅಲ್ಲ, ಮೂಲತಃ ಆಂಧ್ರದವ. ಅದು ಕೂಡ ನಮ್ಮ ಸಮಾಜದವನೇ ಅದಾನ, ನಾವು ಇಲ್ಲ ಅಂತ ಇಲ್ಲ, ನಮ್ಮ ಸಮಾಜದವನೇ ಅದಾನ. ಬಟ್ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ಹೆಂಗ್ ತೊಗೊಂಡ, ಅವ್ನಿಗೆ ಯಾರು ಕೊಟ್ಟರು, ಕೊಟ್ಟವ್ರ ಮೇಲೆ ಬಿ ಕ್ರಮ ಆಗ್ಬೇಕು, ತೊಗೊಂಡ ಮೇಲೆ ಬಿ ಕ್ರಮ ಆಗ್ಬೇಕು. ಯಾಕಂದ್ರೆ ನಮಗೂ ತೊಗೊಳಕ್ ಬರ್ತದೆ, ಬಟ್ ನಾವಿಲ್ಲ, ನಾವು ಮಹಾರಾಷ್ಟ್ರದ ಪರಿಶಿಷ್ಟ ಜಾತಿಯಲ್ಲಿ ಇದ್ದೀವಿ, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ಇಲ್ಲಿ ನಾವು OBC ಇದ್ದೀವಿ, ಕೊಟ್ಟರೆ ಎಲ್ಲರಿಗೂ ಸರ್ಟಿಫಿಕೇಟ್ ಕೊಡ್ಬೇಕು, ಅವ್ನಿಗೆ ಒಬ್ಬನಿಗೆ ಹೆಂಗೆ ಕೊಡ್ತಾರ? ಆ ಒಂದು ಸರ್ಟಿಫಿಕೇಟ್ ತೊಗೊಂಡು ಜನರಿಗೆ ಎಲ್ಲ ಅಂಜಸ್ಲಕತ್ತಾನ, ಅಟ್ರಾಸಿಟಿ ಮಾಡ್ತೀನಿ, ಒಳಗೆ ಹಾಕ್ತೀನಿ, ಹಂಗ ಹಿಂಗತ್ತ ಎಲ್ಲ ಭಯಭೀತ ಮಾಡ್ತಾನ.
ಅವ್ರ ಹತ್ರ ಇರೋ ಸರ್ಟಿಫಿಕೇಟ್ ಏನು ಮಹಾರಾಷ್ಟ್ರದ ಏನು ಕರ್ನಾಟಕ?
ಕರ್ನಾಟಕದ ಇಲ್ಲಿಂದ ನೋಡ್ರಿ ಸರ್ಟಿಫಿಕೇಟ್, ಇಲ್ಲೇ ನೋಡ್ರಿ,
ಇಲ್ಲಿ ನಮಗೆ ಯಾರಿಗೂ ಕೊಟ್ಟಿಲ್ರಿ, ಅವರಿಗೆ ಕೊಟ್ರ.
ಇದು ಒರಿಜಿನಲ್ ಅದು.
ಕರ್ನಾಟಕದ ಇಲ್ಲಿಂದ ಒರಿಜಿನಲ್ ಸರ್ಟಿಫಿಕೇಟ್ ನೋಡ್ರಿ, ಕರ್ನಾಟಕ
ಇದು RD number ತಮಗ್ ಬೇಕಂತಂದ್ರೆ ಬಿ ನಾವು ಹೇಳ್ಬಿಡ್ತೇವೆ ನಿಮಗ.
ಇಲ್ಲಿಂದ ಸರ್ಟಿಫಿಕೇಟ್ ಅದ ರೀ, ತೊಗೊಳೋಣ.
ಮತ್ತೇನ
ಮತ್ತು ಆ ಸರ್ಟಿಫಿಕೇಟ್ ಅಲ್ಲದೇನೆ GDAದಾಗ ಸುಮಾರು ಜನ ವಂಚನೆ ಮಾಡಿ ಲೆಕ್ಕ ಮಾಡಕ್ ಹೋದ್ರೆ ಒಂದು ಬುಕ್ ಸಾಲಲ್ಲ.
ಸರ್, ಟೋಟಲ್ ಎಷ್ಟು ಜನಕ್ಕೆ ವಂಚನೆ ಮಾಡ್ಯಾರ ಮತ್ತು?
ಹತ್ತರ ಬಡ್ಡಿ ಅದ, 1 ಲಕ್ಷ ಅಕೌಂಟ್ ಇಟ್ಕೊಂಡ.
ಆ ವ್ಯವಹಾರ ಬಗ್ಗೆ ನಾವು ಬ್ಯಾಡ್ರಿ, ಆ ವಂಚನೆ ಮಾಡಿ ಬಗ್ಗೆ ಒಂದು ಪುಸ್ತಕ ಬಿ ಸಾಲಲ್ರಿ. ಅದ್ರ ಪ್ರಕಾರ ಸರ್ಕಾರಕ್ಕೆ ತನಿಖೆ ಮಾಡ್ಲಿ, ಕೈಗೊಳ್ಳಿ, ತನಿಖೆ ಕೈಗೊಳ್ಳಿ.
ಪೊಲೀಸ್ ಸ್ಟೇಷನ್ಗೆ ಹೋಗಿ ಸುಮ್ ಸುಮ್ಮನೆ ಕಂಪ್ಲೇಂಟ್.
ಏನ್ರಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾನ್ರಿ. ಆಲ್ರೆಡಿ ಕ್ಯಾಮ್ರಾ ಪೊಲೀಸ್ ಡಿಪಾರ್ಟ್ಮೆಂಟ್ ಸರ್ವೇದಾಗ ಬಂದವ್ರು ಎಲ್ಲರೂ ಅಲ್ಲಿ ಸಾಕ್ಷಿ ಅದಾರ. ಇವ್ರಿಂದ ನಮ್ಗೆ ಜೀವ ಭಯ ಅದ, ನಾಗಭೂಷಂಗಲ್ಲಿತ್ತ, ಅರುಣ್ ಕುಮಾರ್ಲಿತ್ತ, ಅಶೋಕ್ ರಾವ್ ಇತ್ತ. ನಾವು ಕೋಪರೇಷನ್ ಮಾಡೀವಿ ಬಂದವ್ರಿಗೆ, ಸರ್ವೆ ಮಾಡ್ಲಿಕ್ಕೆ ನಾವು ಆರ್ಡರ್ ತೊಗೊಂಬಂದಾನ, ಕೋಪರೇಷನ್ ಮಾಡೀವಿ, ನಮ್ಗೆ ಜೀವ ಭಯ ಆದತ್ತೆ ಅಲ್ಲೇ ಕಂಪ್ಲೇಂಟ್ ಕೊಡ್ತಾನ.
ನೀವೇನು ಕಂಪ್ಲೇಂಟ್ ಅದು ಮಾಡ್ರಿ ಅವ್ರ ಮೇಲೆ?
ನಾವೇನು ಕಂಪ್ಲೇಂಟ್ ಮಾಡಿಲ್ಲ, ಅದ್ರ ಬಗ್ಗೆ ನಾವು ಪ್ರತಿಕ್ರಿಯೆ ಕೊಟ್ಟಿವಿ. ಸರ್, ನಿಮ್ಮ ಪೊಲೀಸ್ ಆಫೀಸರಲ್ಲಿ ಇದ್ರು, ನಾವು ಏನಾದ್ರು ತಪ್ಪು ಮಾಡ್ರೆ ನಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ.
ಈ ಸಂಬಂಧಪಟ್ಟ ಏನಾದ್ರು ಪ್ರತಿಭಟನೆ ಮಾಡ್ಬೇಕಂತೀರ?
ಈಗ ಒಂದು ವಾರ ಗಡುವು ಕೊಡ್ತೀವಿ ಸರ್. ಒಂದು ವಾರ ಒಳಗಡೆ ಏನಾದರೂ ಆಕ್ಷನ್ ತೊಗೊಂಡಿಲ್ಲಪ್ಪ ಅಂದ್ರೆ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿ, ಇಲ್ಲಪ್ಪ ಅಂದ್ರೆ ಪೊಲೀಸ್ ಕಚೇರಿ ಎದುರು ಪ್ರತಿಭಟನೆ ಮಾಡ್ತೀವಿ.
ತಮ್ಮ ಹೆಸರು?
ಸವಲತ್ತು ಸರ್ಟಿಫಿಕೇಟ್ ತೊಗೊಂಡು ಸವಲತ್ತಪ್ಪ ಅಂದ್ರೆ GDAದಲ್ಲಿ ಆಲಿಶಾನ್ ಬಂಗ್ಲೆ ಕಟ್ಟಣ ಒಂದು SC ರಿಸರ್ವೇಷನ್ದಾಗ ಒಂದು ಬಂಗ್ಲೆ ಕಟ್ಟಾನ, ಆಲಿಶಾನ್ ಬಂಗ್ಲೆ ಕಟ್ಟಾನ ಒಂದು, ಮತ್ತು ಲೋನ್ ತೊಗೊಂಡ ಸರ್ಕಾರದಿಂದ.
ಸೀದಾ ಸೀದಾ.
ಸಿದ್ದಮರ.
ಸರ್ಕಾರ ಕೋಟ್ಯಾಂತರ ರೂಪಾಯಿ ಲೋನ್ ತೊಗೊಳೋಣ, ಇದು ರಿಸರ್ವೇಷನ್ದಾಗ ಲೋನ್ ತೊಗೊಳೋಣ, ಬಂಗ್ಲೆ ಕಟ್ಟ್ಯಾನ, ಮತ್ತು ಕೆಲವೊಂದು ಫೆಸಿಲಿಟಿಗಳು ತೊಗೊಳೋಣ.
ರಾಜಣ್ಣ, ನೀವೇನು ಕೇಳ್ಬೇಡ್ರಿ.
ತಮ್ಮ ಮಕ್ಳಿಗೆ SC ರಿಸರ್ವೇಷನ್ದಾಗ ಬೆಂಗಳೂರಲ್ಲಿ ಕಾಲೇಜ್ ಅಡ್ಮಿಷನ್ ಮಾಡ್ಸ್ಯಾನ ಇದೇ ಸರ್ಟಿಫಿಕೇಟ್ ಮೇಲೆ ತಮ್ಮ ಮಕ್ಕಳಿಗೆ.
ಈಗ 7 ದಿನ ಗಡುವು ಕೊಟ್ರಿ ಅದು.
ಒಂದು ವಾರ ಒಳಗೆ ಗಡುವು ಕೊಡ್ತೀವಿ ಸರ್. ಒಂದು ವಾರ ಆದ್ಮೇಲೆ ಮತ್ತೆ ಪ್ರತಿಭಟನೆ ಹೋರಾಟ ನಮ್ದು ನಿರಂತರವಾಗಿ ಚಾಲು ಇರ್ತದೆ. ಅವ ಮೇಲೆ ಕ್ರಮ ಕೈಗೊಳ್ಳತಕ್ಕ ನಾವು ಬಿಡಂಗಿಲ್ಲ. ಮತ್ತು ಅದು ಏನು ಡಿಗ್ರಿ ಆಗ್ಯದ, ಅದು ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ಆಯುಕ್ತರು ಕಲ್ತು ಅದು ತನಿಖೆ ಮಾಡಿ ಡಿಗ್ರಿ ರದ್ದುಪಡಿಸ್ಬೇಕಂತೇಳಿ ಈ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ನಿಮ್ಮ ಹೆಸರು ಹೇಳಿ.